Hello friends, ನಮಸ್ತೆ, welcome back to my channel. ಇವತ್ತು ಸಿಂಪಲಾಗಿ ಮೊಟ್ಟೆ ಸಾಂಬಾರ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇಲ್ಲಿ ಮೊದಲು ಒಂದು ಪಾತ್ರೆಯಲ್ಲಿ ತೆಂಗಿನೆಣ್ಣೆ ತಗೊಂಡಿದ್ದೇನೆ. ಕಾಲು ಕಪ್ಪು ಗೋಡಂಬಿ, ಎರಡು ಮೀಡಿಯಮ್ ಸೈಜ್ ಆನಿಯನ್. ಆನಿಯನ್ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ತುಂಬ ಫ್ರೈ ಆಗಬೇಕಂತ ಏನಿಲ್ಲ, ಸ್ವಲ್ಪ ಸಾಫ್ಟ್ ಆದರೆ ಸಾಕು. ಆನಿಯನ್ ಫ್ರೈ ಆದಮೇಲೆ ಎರಡು ಟೊಮೆಟೊ ಮೀಡಿಯಮ್ ಸೈಜ್ ತಗೊಂಡಿದ್ದೇನೆ. ಟೊಮೆಟೊ ಹಾಕಿಬಿಟ್ಟು ಅರ್ಧ ಕೊಕೊನೆಟ್ ಉಂಟಲ್ಲ, ಅರ್ಧ ಶೆಲ್ ಕೊಕೊನೆಟನ್ನು ಸ್ವಲ್ಪ ರೋಸ್ಟ್ ಮಾಡಿ ನಾನು ಹೀಗೆ ಬೆಂಕಿಗೆ ತೋರಿಸಿ ಉಂಟಲ್ಲ ಸ್ವಲ್ಪ ರೋಸ್ಟ್ ಮಾಡಿದ್ದೇನೆ, ಅದನ್ನು ಯೂಸ್ ಮಾಡ್ತಾ ಇದ್ದೇನೆ. ಬೇಕಾದರೆ ನೀವು ಹಾಗೆಯೇ ತೆಂಗಿನ ತುರಿಯನ್ನು ಹಾಕ್ಬೋದು, ಅರ್ಧ ತೆಂಗಿನ ತುರಿ. ಮತ್ತು one tablespoon ginger garlic paste ಹಾಕಿದ್ದೇನೆ. ರೆಡ್ ಚಿಲ್ಲಿ ಪೌಡರ್ ಒಂದು ಟೇಬಲ್ ಸ್ಪೂನಷ್ಟು ಹಾಕಿ ಇದೆಲ್ಲವನ್ನು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಕಾಲು ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಿಬಿಟ್ಟು ಇದು ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಫೈನಾಗಿ ಪೇಸ್ಟ್ ಮಾಡಬೇಕು. ಈಗ ನಾನು ಮಸಾಲೆಯನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಎರಡು ಟೇಬಲ್ ಸ್ಪೂನ್ ಇದು ಸಾಂಬಾರು ಮಸಾಲ ಹಾಕಬೇಕು. ಸಾಂಬಾರು ಪೌಡರ್ ನೀವು ಯಾವ ಕಂಪನಿದು ಬೇಕಾದರೂ ಯೂಸ್ ಮಾಡ್ಬೋದು. ಇದನ್ನೀಗ ಗ್ರೈಂಡ್ ಮಾಡಿ ಒಂದು ಸೈಡಲ್ಲಿ ಇಡ್ತಾ ಇದ್ದೇನೆ. ನೆಕ್ಸ್ಟ್ ಸೇಮ್ ಪಾತ್ರೆಯಲ್ಲಿ ತೆಂಗಿನೆಣ್ಣೆ ತಗೊಂಡಿದ್ದೇನೆ. ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ಒಂದು ನೀರುಳ್ಳಿ ಸ್ಲೈಸ್ ಮಾಡಿ ಹಾಕಿ, ನೀರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಿ. ಸ್ವಲ್ಪ ಫ್ರೈ ಆದಮೇಲೆ ಏನು ಮಾಡಬೇಕು ಗೊತ್ತುಂಟ, ಗ್ರೈಂಡ್ ಮಾಡಿದಂಥ ಪೇಸ್ಟ್ ಉಂಟಲ್ಲ ಅದನ್ನೆಲ್ಲ ಹಾಕಬೇಕು. ಒಳ್ಳೆ ಫೈನಾಗಿ ಮಸಾಲೆಯನ್ನು ರುಬ್ಬಬೇಕು, ಇಲ್ಲಾದರೆ ಒಂಥರ ತರಿ ತರಿಯಾಗಿ ಎಲ್ಲ ಸಾರಷ್ಟು ಚೆನ್ನಾಗಿ ಬರೋದಿಲ್ಲ. ರುಬ್ಬಿದ ಮಸಾಲೆ ಹಾಕಿಬಿಟ್ಟು ಎರಡು ಮೂರು ನಿಮಿಷ ಇದನ್ನು ಒಳ್ಳೆ ಫ್ರೈ ಮಾಡಬೇಕು. ಇದೀಗ ತುಂಬ ತಿಕ್ಕಾಗಿ ಉಂಟಲ್ಲ, ಇದಕ್ಕೆ ನೀವು ಬೇಕಾದಷ್ಟು ನೀರು ಹಾಕಿಬಿಟ್ಟು ಅಡ್ಜಸ್ಟ್ ಮಾಡಿದರೆ ಆಯಿತು. ರುಚಿಗೆ ಬೇಕಾದಷ್ಟು ಉಪ್ಪು ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ಮೇಲೆ ಇಲ್ಲಿ ನಾನು ನೀರು ಸೇರಿಸ್ತಾ ಇದ್ದೇನೆ. ತುಂಬ ತೆಳುವಾಗಿ ಮಾಡಬೇಡಿ, ಊಟಕ್ಕೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಮೀಡಿಯಮ್ ತಿಕ್ನೆಸ್ಸಲ್ಲಿದ್ದರೆ ಊಟಕ್ಕೂ ಮತ್ತು ಇದು ಬ್ರೇಕ್ಫಾಸ್ಟಿಗೆಲ್ಲ ಉಂಟಲ್ಲ, ದೋಸೆ ಅಂಥದಕ್ಕೆಲ್ಲ ಒಳ್ಳೆ ಟೇಸ್ಟಿಯಾಗಿ ಬರ್ತದೆ ಈ ಸಾರು. ಈಗ ನಾನಿಲ್ಲಿ ಆರು ಮೊಟ್ಟೆ ಸೇರಿಸ್ತಾ ಇದ್ದೇನೆ. ಮೊಟ್ಟೆಯನ್ನು ನೀವು ಬಾಯ್ಲ್ ಮಾಡಿ ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಹೀಗೆ ಒಡೆದು ಹಾಕ್ತಾ ಇದ್ದೇನೆ.
ಮೊಟ್ಟೆ ಸಾಂಬಾರಿಗೆ ಬಾಯ್ಲ್ ಮಾಡೋದಕ್ಕಿಂತ ಹೀಗೆ ಡೈರೆಕ್ಟಾಗಿ ಎಗ್ಗನ್ನು ಹಾಕಿದರೆ ಉಂಟಲ್ಲ ಒಳ್ಳೆ ರುಚಿ ಬರ್ತದೆ. ಮೊಟ್ಟೆ ಹಾಕಿಬಿಟ್ಟು ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ, ಹತ್ತು ನಿಮಿಷ ಮುಚ್ಚಳ ಹಾಕಿಬಿಟ್ಟು ಬೇಯಿಸಬೇಕು. ಆಮೇಲೆ ಹತ್ತು ನಿಮಿಷ ಆದಮೇಲೆ ಎಗ್ ಉಂಟಲ್ಲ ಪರ್ಫೆಕ್ಟಾಗಿ ಬೆಂದು ನಿಮಗೆ ಸಾರಲ್ಲಿ ಉಂಟಲ್ಲ ಎಂಥ ಹುಡಿ ಹುಡಿ ಏನೂ ಆಗೋದಿಲ್ಲ, ಮೊಟ್ಟೆ ಕರೆಕ್ಟ್ ಶೇಪಲ್ಲಿ ಇರ್ತದೆ. ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದ್ರೆ ಆಯಿತು. ಈಗ ನೋಡಿ ಮೊಟ್ಟೆಯನ್ನು ತೋರಿಸ್ತಾ ಇದ್ದೇನೆ ನಿಮಗೆ. ನೋಡಿ ಪರ್ಫೆಕ್ಟಾಗಿ ಬೆಂದು ಬಂದಿದೆ, ಏನು ಹುಡಿ ಹುಡಿ ಥರ ಏನೂ ಆಗಲಿಲ್ಲ. ಈ ಸಾಂಬಾರು ಇಷ್ಟ ಆದರೆ ಉಂಟಲ್ಲ ಫ್ರೆಂಡ್ಸ್, ಪ್ಲೀಸ್ ಒಂದು ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.